ಅವ್ರ ನೆಲದಲ್ಲೇ ನುಗ್ಗಿ ಇಸ್ಲಾಮಾಬಾದ್ ಇರ್ಬೋದು, ಲಾಹೋರ್ ಇರ್ಬೋದು, ಕರಾಚಿ ಇರ್ಬೋದು, ಇಲ್ಲೆಲ್ಲ ಹೊಡೆದಂತ ಸಂದರ್ಭದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಪಾಕಿಸ್ತಾನಿ ಏಜೆಂಟ್ಗಳು ಏನೋ ಒಂದ್ 4 ಲೈನ್ ಕಳ್ಸ್ಬಿಟ್ಟು ಬೂಟಾಟಿಕೆ ಕಳ್ಸ್ಬಿಟ್ಟಿದ್ದೀರಾ ಅಂತ ಹೇಳಿದ್ದಾರೆ. ನಿಮಗೆ ಧೈರ್ಯ ಇದ್ರೆ ನೀವು ಹೋಗಲ್ಲಿ ನೋಡಿ. ಪಾಕಿಸ್ತಾನದ ಪ್ರಧಾನಮಂತ್ರಿಗಳು ಹೇಳಿರ್ತಾರೆ, ಭಾರತದ ಸೈನಿಕರು, ಭಾರತದ ವಾಯುಸೇನೆ ನಮ್ಮ ಸೇನಾ ನೆಲೆಗಳನ್ನ ಧ್ವಂಸ ಮಾಡಿದೆ ಅಂತ ಹೇಳಿ ಅವರೇ ಮಾತುಗಳಲ್ಲಿ ಹೇಳಿದ್ದಾರೆ. ಅದು ಬಿಟ್ಟು ಎಷ್ಟು
ಏ ಜಾತನ.